ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಬಳ್ಳಾರಿಯಲ್ಲಿ ನಡೆಯಲಿದೆ ಎಸ್ಸಿ ಎಸ್ಟಿ ಅಲೆಮಾರಿಗಳ ಜಾಗೃತಿ ಸಮಾವೇಶ. ವಿವಿಧ ಬೇಡಿಕೆಗಳ ಈಡೇರಿಸುವಂತೆ ಒತ್ತಾಯಿಸಲು ತಯಾರಿ. ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಬಯಕೆ, ವರಿಷ್ಠರು ಒಮ್ಮೆ ಅವಕಾಶ ಕೊಡಲಿ ಎಂದ narendraswamy. ಲೋಕಸಭೆ ಚುನಾವಣೆಯ ಬಿಜೆಪಿ ಪಕ್ಷದ ಪ್ರಬಲ ಆಕಾಂಕ್ಷಿ, ವರಿಷ್ಠರ ನಿರ್ಧಾರದಂತೆ ನಡೆದುಕೊಳ್ಳಲಾಗುವುದು ಎಂದ ಹೆಬ್ಬಾಕ ರವಿ. ವಾರ್ತೆಗಳ ವಿವರ. ಬಳ್ಳಾರಿಯ ವಾಲ್ಮೀಕಿ ಭವನದಲ್ಲಿ ಇದೇ ತಿಂಗಳ ಇಪ್ಪತ್ನಾಲ್ಕರಂದು ಎಸ್ಸಿ ಎಸ್ಟಿ ಅಲೆಮಾರಿಗಳ ಜಾಗೃತಿ ಸಮಾವೇಶ ಆಯೋಜಿಸಲಾಗಿದ್ದು, ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಲಾಗುವುದು ಎಂದು ಅಲೆಮಾರಿ ಬುಡಕಟ್ಟು ಮಹಾಸಭಾದ ಜಿಲ್ಲಾಧ್ಯಕ್ಷ ಶಿವಕುಮಾರ್ ತಿಳಿಸಿದರು. ಬಳ್ಳಾರಿ ನಗರದ ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಸ್ಸಿ ಎಸ್ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಬಳ್ಳಾರಿ ಜಿಲ್ಲಾಧ್ಯಕ್ಷ ಶಿವಕುಮಾರ್, ಇದೇ ತಿಂಗಳ ಇಪ್ಪತ್ನಾಲ್ಕರಂದು ನಡೆಯಲಿರುವ ಎಸ್ಸಿ ಎಸ್ಟಿ ಅಲೆಮಾರಿಗಳ ಜಾಗೃತಿ ಸಮಾವೇಶದಲ್ಲಿ ವಸತಿ ಸೌಕರ್ಯ ಜಾರಿಗೊಳಿಸಲಾಗುವುದು. ಪ್ರತ್ಯೇಕ ಆಯೋಗ ರಚನೆ, ರಾಜಕೀಯ, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಹಾಗೂ ಔದ್ಯೋಗಿಕ ಮೀಸಲಾತಿಯನ್ನ ಕಲ್ಪಿಸುವುದು ಸೇರಿದಂತೆ ಇನ್ನಿತರೆ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹ ಮಾಡಲಿದ್ದು, ಸಮುದಾಯದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಲು ಮನವಿ ಮಾಡಿದರು.
ನನ್ನ ಹೆಸರು ಶಿವಕುಮಾರ್ ಅಂತೇಳಿ, ಎಸ್ ಸಿ ಎಸ್ ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾ ಬಳ್ಳಾರಿ ಜಿಲ್ಲಾಧ್ಯಕ್ಷರು. ಇವತ್ತು ಎಸ್ ಸಿ ಎಸ್ ಟಿ ಅಲೆಮಾರಿಗಳ ಜಾಗೃತಿ ಸಮಾವೇಶ ಇದೇ ತಿಂಗಳು ಇಪ್ಪತ್ನಾಲ್ಕರಂದು ವಾಲ್ಮೀಕಿ ಭವನದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಉಸ್ತುವಾರಿ ಸಚಿವರು ಮತ್ತು ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಬರ್ತಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದರೆ, ಇವತ್ತು ಈ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೇಳು ವರ್ಷಗಳು ಕಳೆದರೂ ಕೂಡ ಇವತ್ತು ನಾವು ಸ್ವತಂತ್ರ ಬಂದು ಅತಂತ್ರರಾಗಿ ಇವತ್ತು ಅಲೆಮಾರಿಗಳು ಇವತ್ತು ಕೂಡ ಎಲ್ಲ ಸರ್ಕಾರಗಳು ಬಂದರೂ ಕೂಡ ಇವತ್ತು ವಸತಿಯಾಗಿರ್ಬೋದು, ಮೂಲಭೂತ ಸೌಕರ್ಯಗಳು ಮನುಷ್ಯನಿಗೆ ಬೇಕಾದಂಥದ್ದು. ಮನೆ ಇಲ್ಲ, ಜಾಗ ಇಲ್ಲ, ಭೂಮಿ ಇಲ್ಲ ಅಂದರೆ ಬದುಕಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಾವು ಈ ಒಂದು ಸಮಾವೇಶದಲ್ಲಿ ಮಾನ್ಯ ಸಚಿವರಿಗೆ, ಎಲ್ಲ ಶಾಸಕರುಗಳಿಗೆ ನಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ರಿ, ನಮಗೆ ಆದಂಥ ಒಂದು ಜೀವನ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಡ್ರಿ ಅಂತೇಳಿ ನಾವು ಒಂದು ಸಮಾವೇಶದಲ್ಲಿ ಆಗ್ರಹ ಮಾಡ್ತೀವಿ. ಅದೇ ರೀತಿಯಾಗಿ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಅತಿ ಜನ, ಕರ್ನಾಟಕ ರಾಜ್ಯದಲ್ಲಿ ಅಲೆಮಾರಿಗಳು ಅದು ಬಳ್ಳಾರಿ ಜಿಲ್ಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಬಳ್ಳಾರಿ ಮತ್ತು vijayanagaraದಲ್ಲಿ ಇರ್ತಾರೆ. ಹತ್ತತ್ರ ಮೂರುವರೆ ಲಕ್ಷ ಜನಸಂಖ್ಯೆ ಹೊಂದಿದ್ರು ಕೂಡ ನಾವು ಇವತ್ತು ಕೂಡ ಸ್ವತಂತ್ರ ಇಲ್ದಂಗೆ ನಾವು ಬದುಕ್ತಾ ಇದೀವಿ. ಯಾಕಪ್ಪ ಅಂದ್ರೆ ಇವತ್ತು ಉದಾಹರಣೆಗೆ ಕಾಕ್ರ ತೋಟದಲ್ಲಿ ನೋಡ್ರಿ ಹೋಗಿ, ಇವತ್ತು ಕೂಡ ಟೆಂಟ್ಗಳಲ್ಲಿದ್ದಾರೆ, ಗುಡಾರ್ನದಲ್ಲಿ ನೋಡ್ರಿ ಟೆಂಟ್ಗಳಲ್ಲಿದ್ದಾರೆ. ಟೆಂಟ್ ಮುಕ್ತ ಕರ್ನಾಟಕ ಮಾಡ್ತೀವಿ ಅಂತ ಹೇಳೋ ಸರ್ಕಾರಗಳು ಇನ್ನ ಟೆಂಟ್ ಮುಕ್ತ ಯಾಕೆ ಮಾಡಿಲ್ಲ? ಇವತ್ತು ಗುಡಿಸಲುಗಳಲ್ಲಿ ಇದೀವಿ. ಅದಕ್ಕೋಸ್ಕರ ಸರ್ಕಾರಗಳು ಹೆಚ್ಚಿನ ರೀತಿಯಾಗಿ ಇವರು ವಸತಿ ಸೌಲಭ್ಯನ ಕಲ್ಪಿಸ್ಬೇಕು. ಮನೆಗಳು ಮತ್ತೆ ಜಾಗಗಳಾಗಿರ್ಬೋದು, ಭೂ ಒಡೆತನದಲ್ಲಿ ಭೂಮಿ ಆಗಿರ್ಬೋದು, ಇಂಥವು ಕೊಟ್ರೆ ಮನುಷ್ಯನಿಗೆ ಮೂಲಭೂತ ಸೌಕರ್ಯಗಳು ಕೊಟ್ಟರೆ ಮಾತ್ರ ನಾವು ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ, ಸಾಮಾಜಿಕ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತೈತೆ. ಇವತ್ತು ಸಾಮಾಜಿಕ ನ್ಯಾಯದಲ್ಲೇ ನಾವು ಇವತ್ತು ಮುಂದುವರಿಬೇಕಾಗ್ತದೆ. ಎಲ್ಲರಂಗೆ ನಾವು ಸಮ ಸಮಾನತೆಯನ್ನು ಕಾಣಬೇಕಾಗ್ತೈತಿ. ಇವತ್ತು ಯಾವ ದೇಶದಲ್ಲಿ ಸಮಾನತೆ ಇಲ್ವೋ ಭಾಳ ಜೀವನ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಒಂದು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರು ಸಾಮಾ ಸಾಮಾಜಿಕ ನ್ಯಾಯ ಕೊಡ್ತೀವಿ ಅಲೆಮಾರಿಗಳಿಗೆ ಅಂತ ಹೇಳಿದರೆ, ಆ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಬೇಕಾದ್ರೆ ನಾವು ಏನು ಇಪ್ಪತ್ನಾಲ್ಕನೇ ತಾರೀಕು ನಾವು ಶಕ್ತಿ ಪ್ರದರ್ಶನ ಮಾಡ್ತೇವೆ. ಸರಿಸುಮಾರು ಐದು ಸಾವಿರ ಜನಗಳು ಒಳಗೊಂಡಿರ್ತದೆ ಈ ಸಮಾವೇಶದಲ್ಲಿ. ದೊಡ್ಡ ಮಟ್ಟದ ಸಮಾವೇಶ, ಐತಿಹಾಸಿಕ ಸಮಾವೇಶ ಆಗ್ತದೆ. ಈ ಸಮಾವೇಶಕ್ಕೆ ಎಲ್ಲ ಶಾಸಕರು, ಸಚಿವರು ಬರ್ತಾರೆ, ಎಲ್ಲ ನಾಯಕರುಗಳು ಬರ್ತಾರೆ. ಆ ಸಮಾವೇಶದಲ್ಲಿ ನಾವು ಎಲ್ಲ ರೀತಿಯ ಸೌಲಭ್ಯಗಳಿಂದ ಏನು ವಂಚಿತರಾಗಿದ್ದಾರೆ ಅಲೆಮಾರಿಗಳು, ಅವತ್ತಿನ ದಿನ ನಾವು ಸಮಾವೇಶದಲ್ಲಿ ನಾವು ಮನ ಮನವಿಯನ್ನು ಕೊಡ್ತೇವೆ. ನಮ್ಮ ಬೇಡಿಕೆಗಳು ಈ ಒಂದು ballari ಜಿಲ್ಲೆಯಲ್ಲಿ ವಸತಿಗಳು, ನಿವೇಶನಗಳು, ಭೂಮಿಗಳು, ಅದೇ ರೀತಿಯಾಗಿ ನಮ್ಮ ballari ಜಿಲ್ಲೆಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೀವಿ ಅಲೆಮಾರಿಗಳು ಅಂತ ಹೇಳ್ತೀವಿ. ನಮಗೆ ಒಂದು ಸಮುದಾಯ ಭವನ ಇಲ್ಲ. ನಮಗೆ ಆದಂಥ ಒಂದು ಸಮುದಾಯ ಭವನ ಇದ್ರೆ, ಅಲೆಮಾರಿ ಭವನ ಇದ್ರೆ ನಮ್ಮ ಕಾರ್ಯಕ್ರಮಗಳು, ಸಭೆ ಸಮಾರಂಭಗಳು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಎಲ್ಲ ರೀತಿಯ ಯಾರ್ಯಾರಿಗೋ ಮಾಡ್ಕೊಡ್ತಾ ಇದ್ದಾರೆ ಜನಪ್ರತಿನಿಧಿಗಳು. ಆದ್ರೆ ನಾವು ಇಷ್ಟು ಜನಸಂಖ್ಯೆ ಇದೀವಿ, ನಮ್ಗೆ ಯಾಕೆ ಒಂದು ಸಮುದಾಯ ಭವನ ಮಾಡಿಕೊಡ್ತಾ ಇಲ್ಲ? ಸರ್ಕಾರಿ ಜಮೀನುಗಳು ಎಷ್ಟೇ ಇದಾವೆ, ಯಾಕೆ ಮಾಡಿಕೊಡ್ತಾ ಇಲ್ಲ? ನಾವು ಅದಕ್ಕೋಸ್ಕರ ಆ ಒಂದು ಸಭೆಯಲ್ಲಿ ಆಗ್ರಹ ಮಾಡ್ತೀವಿ, ನಾವು ನಿಮ್ಮ ಪರವಾಗಿದ್ರೆ ನೀವು ನಮ್ಮ ಪರವಾಗಿ, ನಮ್ಮ ಪರವಾಗಿದ್ರೆ ನಾವು ನಿಮ್ಮ ಪರವಾಗಿರ್ತೀವಿ. ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮ ಪರವಾಗಿ ಇರ್ಬೇಕಂದ್ರೆ ನಮ್ಮ ಬೇಡಿಕೆಗಳು ಏನಿದ್ವೆ, ನ್ಯಾಯಯುತವಾದ ಬೇಡಿಕೆಗಳು ನಮಗೆಲ್ಲವೂ ಕೂಡ ಮಾಡಿಕೊಟ್ರೆ ಮಾತ್ರ ನಿಮ್ಮ ಪರವಾಗಿರ್ತೀವಿ ಅಂತೇಳಿ ನಾವು ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಸಚಿವರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರಿಗೆ ಆಗ್ರಹ ಮಾಡ್ತೀವಿ.
ಹಾನಗಲ್ ಗ್ರಾಮ ಪಂಚಾಯಿತಿಯ ನುಂಕೆಮಲೆ ಸಿದ್ದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಶ್ರೀ ಗೋರಖ್ನಾಥೇಶ್ವರ ಸ್ವಾಮೀಜಿಯವರ ದೇವಸ್ಥಾನ ಉದ್ಘಾಟನೆ ನಡೆಯಲಿದೆ ಎಂದು ಗೋರಖ್ನಾಥ್ ಲೋಕಿ ಮಠದ ಮಂಗಲ್ನಾಥ್ ಶ್ರೀಗಳು ತಿಳಿಸಿದ್ದಾರೆ. chitradurga ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಹಾನಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನುಂಕಮಲೆ ಸಿದ್ದೇಶ್ವರ ಸ್ವಾಮಿ ಬೆಟ್ಟದಲ್ಲಿ ಮೂರು ದಿನಗಳ ಕಾಲ ಗೋರಖ್ನಾಥೇಶ್ವರ ಸ್ವಾಮೀಜಿಯವರ ದೇವಸ್ಥಾನದ ಉದ್ಘಾಟನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯುತ್ತಿದ್ದು, ಫೆಬ್ರವರಿ ಇಪ್ಪತ್ತೊಂದರಂದು ನಡೆಯುವ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ್, ಉತ್ತರಾಖಂಡ್, ಮಧ್ಯಪ್ರದೇಶ್, ರಾಜಸ್ಥಾನ ಹಾಗೂ ಉತ್ತರ ಭಾರತದ ವಿವಿಧ ಶ್ರೀಗಳು ಆಗಮಿಸಲಿದ್ದಾರೆ ಎಂದು ಯೋಗಿ ಸ್ವಾಮೀಜಿಗಳು ಗೋರಖ್ನಾಥ್ ಲೋಕಿಮಠದ ಶ್ರೀ ಮಂಗಲ್ನಾಥ್ ಮಹಾರಾಜ್ ಸ್ವಾಮೀಜಿ ತಿಳಿಸಿದ್ದಾರೆ.
मूर्ति भगवान गुरु गोरखनाथ की मूर्ति की स्थापना के रूप में किया गया है। ये हमारी आदि अनादि राज गुरु गद्दी के हिसाब से, जिसकी वर्तमान में राजा मंगलनाथ जी महाराज यहाँ विराजमान हैं और इन्हीं की सानिध्य में हमारे पूरे समाज के जो पूजनीय जितने भी हमारे मठाधीश हैं और जितने भी हमारे मानधारी हैं, तो उनके मूल रूप में सभी हैं। स्थल बोर्ड से हमारे पीर बालकनाथ जी महाराज की मुख्य अतिथि के रूप में और जमात के हमारे महंत कृष्णनाथ जी बारह के और अठारह के महंत श्री सुंदर सुंदर जी, वो बारह के अठारह के महंत दोनों और पूरी जमात साथ है। उसके साथ साथ पीर गंगा गंगानाथ जी पीर और जितने भी हैं वर्तमान में और विशेष करके मानधारी जितने भी हमारे झुंडी के उसमें राजा हैं और जितने भी उनमें पीर हैं वो सारे और पूरे हरियाणा, राजस्थान और पंजाब सभी योगेश्वर जितने भी महंत पीर हैं उनका उपस्थिति में का कल जो प्रोग्राम चल रहा है इक्कीस तारीख को पूर्णता से मूर्ति प्रदान।
ಇದೇ ತಿಂಗಳ ಇಪ್ಪತ್ತೆರಡರಂದು ನೂತನ ಬಿಜೆಪಿ ಜಿಲ್ಲಾ ಕಚೇರಿಯ ಪ್ರಾರಂಭೋತ್ಸವವನ್ನು ಹಮ್ಮಿಕೊಂಡಿದ್ದು, ವಿವಿಧ ಗಣ್ಯರು ಆಗಮಿಸಲಿದ್ದಾರೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಹೆಬ್ಬಾಕರ್ ರವಿ ತಿಳಿಸಿದರು. ತುಮಕೂರಿನ ಬಿಜೆಪಿ ಕಚೇರಿಯಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ಹೆಬ್ಬಾಕರ್ ರವಿ, ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಪಕ್ಷದ ಕಾರ್ಯಚಟುವಟಿಕೆಗಳಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಭದ್ರಮ್ಮ ವೃತ್ತದಲ್ಲಿ ನೂತನ ಜಿಲ್ಲಾ ಬಿಜೆಪಿ ಕಚೇರಿಯನ್ನ ಪ್ರಾರಂಭಿಸಲಾಗುವುದು. ಈ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ರಾಜ್ಯದ ವಿವಿಧ ಗಣ್ಯರು ಸೇರಿದಂತೆ ಜಿಲ್ಲೆಯ ಬಿಜೆಪಿ ಹಾಲಿ ಶಾಸಕರು, ಮಾಜಿ ಶಾಸಕರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರಲ್ಲದೆ, ಲೋಕಸಭಾ ಚುನಾವಣೆಗೆ ನಾನು ಪ್ರಬಲ ಆಕಾಂಕ್ಷಿಯಾಗಿದ್ದು, ವರಿಷ್ಠರು ನಿರ್ಧರಿಸಿದಲ್ಲಿ ಸ್ಪರ್ಧೆಗೆ ಸಿದ್ಧನಿದ್ದೇನೆ ಎಂದು ತಿಳಿಸಿದರು.
ಆಲ್ರೆಡಿ ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಸಭೆನೂ ಆಗಿದೆ. ಅದರಲ್ಲಿ ನಾವಿವಾಗ ಮುಖ್ಯವಾಗಿ ನಮ್ಮ ಗಮನ ಬೂತ್ ಮಟ್ಟದಲ್ಲಿ ಪಕ್ಷವನ್ನು ಸಂಘಟಿಸುವ ದೃಷ್ಟಿಯಿಂದ ಗ್ರಾಮ ಚಲೋ ಅಭಿಯಾನ ಈಗ ನಾವು ಪ್ರಾರಂಭ ಮಾಡಿದ್ದೇವೆ.
ಮೋಹನ್ ಸೆಂಟ್ರಿಗೆ ಹೋಗಿ ಮೋನು.
ಪ್ರತಿ ಬೂತ್ಗೆ ಒಬ್ಬ ಪ್ರಮುಖ ಕಾರ್ಯಕರ್ತರ ಜೋಡಿಸಿ ಅಲ್ಲಿನ ಬೂತ್ ಸಮಿತಿಯನ್ನ ಮತ್ತೆ ಅಲ್ಲಿನ ನಮ್ಮ ಕಾರ್ಯಕರ್ತರನ್ನ ಪ್ರೇರೇಪಿಸುವಂಥದ್ದು, ಅಲ್ಲಿ ಲಾಭಾರ್ಥಿಗಳನ್ನ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ತಲುಪಿಸ್ತಕ್ಕಂಥ ಲಾಭಾರ್ಥಿಗಳನ್ನ ಒಟ್ಟುಗೂಡಿಸಿ ಅವ್ರ ಜೊತೆ ಮಾತನಾಡ್ತಕ್ಕಂಥದ್ದು, ಆ ರೀತಿಯಾಗಿ ಪಕ್ಷದ ಮುಖ್ಯವಾಹಿನಿಗೆ ಕೆಲವು ಪ್ರಮುಖರನ್ನ ಅಲ್ಲಿ ಜೋಡಿಸಿದ್ವಿ ನಾವು.
ಮೋನು ಸೆಂಟ್ರಿಗೆ ಹೋಗಿ ಮೋನು. ಯೋ, ಅಲ್ಲಿಂದ ತಕೋ ಮಲ್ಲೇಶ್ವರ ಮೋಹನ್ ಸೈಡಿಂದ ತಗಂತೆ.
ಆ ಕೆಲಸ ಈಗಾಗಲೇ ಪ್ರತಿ ಬೂತಲ್ಲಿ ಸ್ಟಾರ್ಟ್ ಆಗಿದೆ. ಒಂದು ಶಕ್ತಿ ವಂದನಾ ಕಾರ್ಯಕ್ರಮ ಅಂತೇಳಿ ಸ್ವಸಹಾಯ ಸಂಘಗಳ ಭೇಟಿ ಮತ್ತೆ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳನ್ನ ಭೇಟಿ ಮಾಡಿ, ಎನ್ ಜಿ ಒಸ್ನ ಭೇಟಿ ಮಾಡಿ ಅವ್ರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳು ಏನೇನು ತಲುಪಿದೆ, ಏನೇನು ತಲುಪಬೇಕು ಅಂತ ಹೇಳಿ ಈಗಾಗಲೇ ತಮಗೆ ಗೊತ್ತಿರೋ ಹಾಗೆ ವಿಕಸಿತ ಭಾರತ ವಾಹನಗಳು ಎಲ್ಲ ಕಡೆ ನಮ್ಮ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ವು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಜನಗಳಿಗೆ ತಲುಪೋ ದೃಷ್ಟಿಯಿಂದ. ಆ ನಿಟ್ಟಿನಲ್ಲಿ ಸಂಘಟನೆಯನ್ನ ನಾವು ಈಗಾಗಲೇ ತುಮಕೂರು ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ.
ಆಸ್ಪರೆಂಟ್ ಯಾರ್ಯಾರು?
ಆಸ್ಪರೆಂಟ್ಸು ಬಹಳಷ್ಟು ಜನ ಆಸ್ಪರೆಂಟ್ಸ್ ಇದ್ದಾರೆ ನಮ್ಮಲ್ಲಿ ತುಮಕೂರು ಜಿಲ್ಲೆಯಲ್ಲಿ. ನನ್ನನ್ನು ಸೇರಿ ಮಾಧುಸ್ವಾಮಿ ಅವರು, ಸೋಮಣ್ಣ ಅವರು ಟಿಕೆಟ್ ಕೇಳಿದ್ದಾರೆ, ನಮ್ಮ ಡಾಕ್ಟರ್ ಪರಮೇಶ್ವರ್ ಅವರೊಬ್ರು ಕೇಳ್ತಿದ್ದಾರೆ.
ಸರ್ ನೀವು
ನಾನು ಪಕ್ಷ ನಿರ್ಧರಿಸಿ ಟಿಕೆಟ್ ಕೊಟ್ರೆ ಖಂಡಿತ ನಾನು ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋಕ್ಕೆ ತಯಾರಿದ್ದೀನಿ. ಸೊ ನಮ್ಮ ಉದ್ದೇಶ ಭಾರತೀಯ ಜನತಾ ಪಾರ್ಟಿ ತುಮಕೂರು ವಿಧಾನ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಬೇಕು, ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ಬೇಕು. ನಮ್ಮ ಅಭ್ಯರ್ಥಿ ಆಸ್ ಆಫ್ now ಕಮಲದ ಚಿಹ್ನೆ ಭಾರತೀಯ ಜನತಾ ಪಾರ್ಟಿ.
ಅಲ್ಲ.
ಇಲ್ಲ ಸರ್, ಇನ್ನು ಆ ಥರದ್ದು ನಾನು ವಿಚಾರ ಮಾಡಿದೆ, ನಮಗೆ ಜಿಲ್ಲೆಯಲ್ಲಂತೂ ಕೊಟ್ಟಿಲ್ಲ.
ಸರ್, ಈಗ ನೀವು ಪಾರ್ಟಿಯಿಂದ ಏನು ಕರೆದು ಮಾತಾಡಿಲ್ವಾ? ಈಗ ಅವ್ರು ಕಾಂಗ್ರೆಸ್ ನಾಯಕರನ್ನ ಭೇಟಿ ಮಾಡ್ತಾ ಇದ್ದಾರೆ, ನೀವು ಪಕ್ಷದಿಂದ.
ಇಲ್ಲ ಸರ್, ನಾವು ಪತ್ರಿಕೆ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನಾವು ಬೇರೆ ಪಾರ್ಟಿಗೆ ಹೋಗಿ ಕಾಂಗ್ರೆಸ್ ಹೋಗ್ತಂತ ಕೊಟ್ಟ ಮೇಲೆ ನಾವು ಕರೆದು ಮಾತಾಡುವಂಥ ಪ್ರಯತ್ನ ನಾನು ಮಾಡಿಲ್ಲ ಸರ್. ನಮ್ಮಲ್ಲೇ ಸಂಘಟನೆಗೆ ಜೋಡಿಸ್ಗಳಿಂದ ಮುಂಚೆ ಬರ್ತಿದ್ರು, ಆದ್ಮೇಲೆ ಅವರು ಬಂದಿಲ್ಲ, ನಾವು ಜಿಲ್ಲಾ ಕಚೇರಿಯನ್ನ ಅದರ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನ ಇಪ್ಪತ್ತೆರಡನೇ ತಾರೀಕು ಅಂದರೆ ನಾಡಿದ್ದು ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಭದ್ರಮಾನ್ ಚೌಟ್ರಿಗೆ ಅಲ್ಲಿ ಪ್ರಾರಂಭೋತ್ಸವ ಮಾಡ್ತಾ ಇದ್ದಾರೆ. ಈ ಒಂದು ಜಿಲ್ಲಾ ಕಚೇರಿಯ ಪ್ರಾರಂಭೋತ್ಸವಕ್ಕೆ ನಮ್ಮ ಜಿಲ್ಲೆಯ ಶಾಸಕರುಗಳು ಸುರೇಶ್ ಗೌಡರು, ಜ್ಯೋತಿ ಗಣೇಶ್ ಅವರು, ಸಂಸದರಾದಂಥ ಜಿ ಎಸ್ ಬಸವರಾಜರವರು, ಮಾಜಿ ಸಚಿವರಾದಂಥ ಜೆ ಸಿ ಮಾಧುಸ್ವಾಮಿ ಅವರು, ನಾಗೇಶ್ ಅವರು, ಮಾಜಿ ಶಾಸಕರಾದಂಥ ಮಸಾಲ ಜಯರಾಮ್ ಅವರು, ಚುನಾವಣೆ ಕಂಟೆಸ್ಟ್ ಮಾಡುವಂಥವ್ರು, ನಮ್ಮ ಎಲ್ಲ ಜಿಲ್ಲಾ ಜನ ಜನ ನಮ್ಮ ಜನಪ್ರತಿನಿಧಿಗಳು ಮತ್ತು ಪಕ್ಷದ ಎಲ್ಲ ಪ್ರಮುಖರು ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯದ ಲೋಕಸಭಾ ಚುನಾವಣಾ ಉಸ್ತುವಾರಿಯಾಗಿ ನೇಮಕ ಮಾಡಿರ್ತಕ್ಕಂಥ ಮಾಜಿ ಸಚಿವರಾದಂಥ ಗೋಪಾಲಯ್ಯನವರು ಮತ್ತೆ ಕ್ಲಸ್ಟರ್ ಅಂದರೆ ಕೋಲಾರ, tumakuru ಮತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರ ಉಸ್ತುವಾರಿಗಳು ನೋಡ್ತಿರ್ತಕ್ಕಂಥ ದಾಸರಳ್ಳಿ ಶಾಸಕರಾದ ಮುನಿರಾಜ್ ಅವರು, ನಮ್ಮ ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರೀತಮ್ ಗೌಡರು, ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ರಾಜೇಶ್ ಅವರು, ಬಿ ವಿ ರಾಜೇಶ್ ಅವರು ಈ ಒಂದು ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಭಾರತೀಯ ಜನತಾ ಪಾರ್ಟಿ ಎಲ್ಲ ಕಾರ್ಯಕರ್ತರು, ಬೂತ್ ಅಧ್ಯಕ್ಷರುಗಳು ಎಲ್ಲನೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಕರೆದಿದ್ದೇವೆ. ತಮ್ಮನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾಳೆ ಪ್ರಾರಂಭೋತ್ಸವಕ್ಕೆ ಆಹ್ವಾನವನ್ನು ಕೊಡ್ತಾ, ಈ ಲೋಕಸಭಾ ಚುನಾವಣೆ ಒಂದು ಆಫೀಸನ್ನು ನಗರ ಕಚೇರಿಯಾಗಿ ಮಾರ್ಪಡಿಸಿ ಜಿಲ್ಲಾ ಕಚೇರಿಯಾಗಿ ಅಲ್ಲಿ ಪ್ರಾರಂಭವನ್ನು ಮಾಡ್ತಾ ಇದ್ದಾರೆ.
ಸುಭದ್ರ ಭಾರತ ನಿರ್ಮಾಣ ಮಾಡಲು ಅವಕಾಶ ಕೊಡಿ ಎಂದು ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಸ್ವಾಮಿ ಮನವಿ ಮಾಡಿದರು. ಮೊಳಕಾಲ್ಮೂರು ತಾಲೂಕಿನಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಸ್ವಾಮಿ, ಸಮಾಜ ಸೇವೆ ಮಾಡುವಲ್ಲಿ ಹೆಚ್ಚಿನ ಕಳಕಳಿ ಇದ್ದು, ಈಗಾಗಲೇ ಬಿಜೆಪಿ ಪ್ರಬಲ ಆಕಾಂಕ್ಷಿಗಳ ನಡುವೆ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದು ನನಗೂ ಒಂದು ಅವಕಾಶ ಕೊಡಿ ಎಂದು ಮನವಿ ಮಾಡಿದರು.
ಚಿಕ್ಕಮಗಳೂರು ವಾಸಿ, ಸದ್ಯ ಚಿಕ್ಕಮಗಳೂರು ಬಿ ಜೆ ಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ಗ್ರಂಥಾಲಯ ಮತ್ತು ಮಾಹಿತಿ ವಿಜ್ಞಾನ ವಿಭಾಗದಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದ್ದೀನಿ. ಇದರಲ್ಲಿ ಪಿ ಎಚ್ ಡಿ ಕೂಡ ಪಡ್ಕೊಂಡಿದ್ದೀನಿ. ಹಾಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಗ್ರಂಥಪಾಲಕನಾಗಿ, ಆಯ್ಕೆ ಶ್ರೇಣಿ ಗ್ರಂಥಪಾಲಕನಾಗಿ ನಾನು ಹದಿನೆಂಟು ವರ್ಷಗಳ ಸೇವೆಯನ್ನು ಮಾಡಿ ಪ್ರಸ್ತುತ ಸ್ವಯಂ ನಿವೃತ್ತಿಯನ್ನು ಪಡೆದು ಭಾರತೀಯ ಜನತಾ ಪಕ್ಷದಲ್ಲಿ ಒಬ್ಬ ಕಾರ್ಯಕರ್ತನಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೀನಿ. ನಾನೀಗ chitradurga ಜಿಲ್ಲಾ ಲೋಕಸಭಾ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಾರ್ಟಿಯಿಂದ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ಆಕಾಂಕ್ಷೆಯನ್ನು ಹೊಂದಿ ನಿಮ್ಮ ಮುಂದೆ ನಿಂತಿದ್ದೀನಿ. ಜನರ ಸಮಸ್ಯೆಗೆ, ಸಾಮಾಜಿಕವಾಗಿರ್ತಕ್ಕಂಥ ಪರಿಸ್ಥಿತಿಗಳಿಗೆ ಸ್ಪಂದಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಅವಶ್ಯವಾಗಿರ್ತಕ್ಕಂಥ ಎಲ್ಲ ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ನಂದಾಗಿದೆ. ನಾನೀಗ ಯಾವುದೇ ಬಿ ಜೆ ಪಿಯ ಅಭ್ಯರ್ಥಿಗಳ ಆಕಾಂಕ್ಷಿಗಳ ವಿರುದ್ಧವಾಗಿ ನಾನು ಸ್ಪರ್ಧಿಸ್ತಾ ಇಲ್ಲ, ಅಥವಾ ಅವರ ವಿರುದ್ಧವಾಗಿ ನಾನೊಬ್ಬ ಅಭ್ಯರ್ಥಿಯಾಗಿ ಬಂದು ನಿಂತಿಲ್ಲ. ನಾನು ಸಹ ಅಭ್ಯರ್ಥಿ ಆಗಬೇಕು ಅಂತಕ್ಕಂಥ ಆಕಾಂಕ್ಷೆಯನ್ನು ಇಟ್ಕೊಂಡು ಬಂದಿದ್ದೀನಿ. ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ವಿರೋಧಾಭಾಸಕ್ಕೆ ನಾನು ಎಡೆ ಮಾಡಿಕೊಡೋದಿಲ್ಲ. ಎಲ್ಲರಂತೆ ನಾನು ಒಬ್ಬ ಅಭ್ಯರ್ಥಿ ಅಷ್ಟೇ. ಸೊ ಈ ಸಂದರ್ಭದಲ್ಲಿ ತಮ್ಮ ಮುಂದೆ ನಿವೇದನೆ ಮಾಡ್ಕೊಳ್ತಾ ಇರತಕ್ಕಂಥದ್ದು, ಅಭ್ಯರ್ಥಿ ಯಾರೇ ಆಗಿರಲಿ ಭಾರತೀಯ ಜನತಾ ಪಕ್ಷದ chitradurga ಜಿಲ್ಲೆಯಿಂದ ಆಯ್ಕೆ ಮಾಡಿ ಆ ಮೂಲಕ modi ಮತ್ತೊಮ್ಮೆ ಅಂತಕ್ಕಂಥ ಸ್ಲೋಗನ್ ಏನಿದೆ ಇದಕ್ಕೆ ಶಕ್ತಿ ತುಂಬೋದ್ರ ಮೂಲಕ ದೇಶದ ಹಿತಾಸಕ್ತಿಯನ್ನು ಕಾಪಾಡಬೇಕು, ದೇಶದ ಭದ್ರತೆ, ದೇಶದ ಏಳಿಗೆ, ದೇಶದ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳನ್ನು ಸುಧಾರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ಕೇಂದ್ರ ಸರ್ಕಾರ ಮೋದಿಯವರ ನೇತೃತ್ವದಲ್ಲಿ ಕಳೆದ ಹತ್ತು ವರ್ಷಗಳಲ್ಲಿ ಮಾಡ್ತಾ ಇರ್ತಕ್ಕಂಥ ಸಾಧನೆಗಳು, ಮಾಡಿರ್ತಕ್ಕಂಥ ಸಾಧನೆಗಳು, ಜಾರಿಯಲ್ಲಿರ್ತಕ್ಕಂಥ ಯೋಜನೆಗಳು ಮತ್ತು ಮುಂದೆ ಇನ್ನು ಕೆಲವೇ ದಿನಗಳಲ್ಲಿ ಪಕ್ಷದ ಪ್ರಣಾಳಿಕೆಯಲ್ಲಿ ಸೇರ್ಬೋದಾಗಿರ್ತಕ್ಕಂಥ ಬಹಳ ಮಹತ್ತರವಾಗಿರ್ತಕ್ಕಂಥ ಅಂಶಗಳ ಸಾಕಾರಗೊಳಿಸ್ಲಿಕ್ಕೋಸ್ಕರ ಬೇಕಾಗಿರ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಬಿ ಜೆ ಪಿಗೆ ಬಲ ತುಂಬಬೇಕು, ಅದಕ್ಕೆ ನಾನು ಒಬ್ಬ ಜೊತೆಯಾಗಿ ನಿಲ್ಲಬೇಕು ಅಂತಕ್ಕಂಥ ಆಕಾಂಕ್ಷೆಯನ್ನಿಟ್ಟು ನಾನು ಈ ಸಂದರ್ಭದಲ್ಲಿ ತಮ್ಮ ಮುಂದೆ ಬಂದು ನಿಂತಿದ್ದೀನಿ.
ಎಲ್ಲದಿಯಪ್ಪ? ಹಾನಗಲ್ಲಾಗ ಬಿ ಜೆ ಪಿ ಪ್ರೆಸ್ ಮೀಟ್ ಮಾಡೋದಕ್ಕೆ ಹಾನಗಲ್ಲಿಗೆ ಪ್ರಮೋಷನ್ ಮನೆಗೆ ಹೋಗಿದ್ದೀನಿ, ಇನ್ನೂ ನಡೀತಾ ಇದೆ. ಮತ್ತೆ ಎಲ್ಲ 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 ಗೊತ್ತಾ?
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.